ಲಜ್ಜೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಬಂದು ಪೊರೆದು ಗ್ರೋಡನಂತೆ ಧನ್ಯಳ್ ಆದೆನು ಧನ್ಯಳ. ಏ ಏ ಏ ಏ ಹಾರ್ಬೇಡ, ಬೇಡ ಬೇಡ.
ಹೆದರ್ಕೊಂಡಿಯಾ?
ಹೌದು, ಭಯ ಆಯ್ತು ಒಮ್ಮಿಂದೊಮ್ಮೆಲೆ.
ಹೌದಾ? ಹೌದಾ?
ಹೌದು ಚೆನ್ನಪ್ಪ.
ಚೆನ್ನಪ್ಪ ಹೇಳ್ಬೇಡ್ವೆ, ಚೆನ್ನ.
ಚೆನ್ನ ಇಲ್ಲದೆ ಹೋದ್ರೆ ಮದಭರಿತ ಗೂಳಿಯನ್ನು ನನ್ನನ್ನು ಅಟ್ಟಿಸಿಕೊಂಡು ಬರುವಂತಹ ಸಂದರ್ಭದಲ್ಲಿ ನೀನು ಬಂದು ಆ ಗೂಳಿಯನ್ನು ಹಿಡಿದು ಕಟ್ಟಿ ಹಾಕಿದ್ದಿ ಅಲ್ವಾ?
ಮತ್ತೆ? ಹ್ಮ್ ಹ್ಮ್
ನೀನು ಬಂದದ್ದು ಹೇಗಾಯ್ತು ಗೊತ್ತಾ?
ಹೇಗಾಯ್ತು?
ನನ್ನ ಹಳೆಯ ಪ್ರಸಂಗದ ಕತೆ ಹೇಳುವುದಾ?
ಹಳೇದಾ?
ಹೌದು, ಹಳೆಯ ಪ್ರಸಂಗ.
ಹಾ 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 ಹಾ, ಹೇಳು ಹೇಳು.
ಹಿರಣ್ಯಾಕ್ಷ ವಧೆ.
ಹಾ, ಕೇಳಿದ್ದೇನೆ ಕೇಳಿದ್ದೇನೆ.
ಅಲ್ವಾ?
ಹಾ, ಹಾ.
ಹಿರಣ್ಯಾಕ್ಷನು ಭೂದೇವಿಯನ್ನ ಚಾಪೆಯೋಪಾದಿಯಲ್ಲಿ ಮಡಚಿಕೊಂಡು ಹೋಗುತ್ತಿರುವಂತಹ ಸಂದರ್ಭದಲ್ಲಿ ಅಲ್ಲಿ ರಕ್ಷಣೆಗೆಂದು ಹಂದಿ ಬಂತಂತೆ.
ಅಲ್ಲಿ
ಆ ಪ್ರಸಂಗದಲ್ಲಿ ಅಲ್ಲಿ ಹಂದಿ ಬಂತು, ಈ ಪ್ರಸಂಗದಲ್ಲಿ ಇಲ್ಲಿ
ನಾನು ಹೊಂದಿಯ
ಬೇಡವಾ?
ಮತ್ತೆಂತದೆ?
ಬೇಡ, ನಿಂಗೆ ಹಂದಿ ಸಣ್ಣದಾಗ್ತದಂತಿದ್ರೆ ಬೇಡ ಬಿಡುವ.
ಅದು ಪ್ರಸಂಗ ಅದು. ಎಂತ ಹೊಂದಿ ಸಣ್ಣದಾಯ್ತು ಅಂದ್ರೆ ಮತ್ತೆ ದೊಡ್ಡದುಂಟ ಇನ್ನು?
ಬೇರೆ ಬೇರೆ ಪ್ರಸಂಗ.
ಬೇರೆ ಬೇರೆ.
ಹೌದೌದು, ಸಮುದ್ರ ಮಥನ ಕಾಲದ್ದು ಅಲ್ವಾ?
ಬಿಡು ಬಿಡು.
ದಾನವರು ಮತ್ತೆ ದೇವತೆಗಳು ಅವರು ಸಮುದ್ರವನ್ನು ಮಥಿಸುವಂತ ಸಂದರ್ಭದಲ್ಲಿ ಮಂದಾರ ಪರ್ವತವನ್ನೇ ಕಡಗೋಲನ್ನಾಗಿಸಿ ಕಡಿಯುತ್ತಿರುವ ಸಂದರ್ಭ, ಅಲ್ಲಿ ರಕ್ಷಣೆಗೆಂದು ಅಲ್ಲಿ ಒಂದು ಕೂರ್ಮ ಬಂತಂತೆ.
ಹಾ, ಬರ್ಲೇಬೇಕು ಬರ್ಲೇಬೇಕು.
ಯಾಕೆ?
ಯಾಕೆ ಹೇಳು? ಒಂದು ಕಡೆಯಲ್ಲಿ ದಾನವರು, ಒಂದು ಕಡೆಯಲ್ಲಿ ದೇವತೆಗಳು, ಎರಡೂ ಜನ ಸೇರ್ಕೊಂಡು ಪರ್ವತವನ್ನ ಹಿಡಿದು ಕಡಗೋಲಾಗಿ ಹಿಡ್ಕೊಂಡು ಕಡಿತಾ ಇರ್ಬೇಕಾದ್ರೆ ಕಡ್ದು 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 ಎಲ್ಲರಿಗೂ ಹಸುವಾಯ್ತು. ಹೌದಾ?
ಹೌದು.
ಹಸು ಆದ್ಮೇಲೆ ಅವ್ರಿಗೆ ಏನಾದ್ರೂ ಬೇಕಲ್ಲ, ಹಾಗಾಗಿ ದೇವತೆಗಳು ಬರ್ಬೇಕಾದ್ರೆ ಪೂರಿಯನ್ನು ಹಿಡ್ಕೊಂಡು ಬಂದಿದ್ರು. ಆಮೇಲೆ ಇಲ್ಲಿ ಕೂರ್ಮ ಬಂತಲ್ಲ, ಅದನ್ನ ಹಿಡ್ಕೊಂಡು ಸಮ ತಿಂದ್ರು.
ಒಟ್ಟಿಗೆ ಪೂರಿ ಕೂರ್ಮ ಆಯ್ತು.
ಮತ್ತಿನ್ನೆಂತದ್ದೆ?
ನಿನ್ನ ತಲೆ ಅದಲ್ಲ.
ಮತ್ತಿನ್ನೆಂತದ್ದೆ?
ಅದು ಕೂರ್ಮ.
ಕೂರ್ಮ.
ಹೌದು.
ಓ, ಇದು ಆಮೆ.
ಹಾ,
ಯಾರು ಬಿಡಿಸಿ ಹೇಳೆ. ಬಿಡಿಸೋದು ಬೇಡ.
ಬೇಡಲ್ಲ. ಆ ಪ್ರಸಂಗದಲ್ಲಿ ಆಮೆ ಬಂತು, ಇಲ್ಲಿ ಈ ಪ್ರಸಂಗದಲ್ಲಿ ನೀನು.
ನಾನು ಆಮೆಯಾಗಿ ಬಂದೆ.
ಬೇಡ.
ಅಲ್ಲಿ ಮೊದಲು ಹಂದಿಯಾಗಿ ಬಂದೆ, ಈಗ ಆಮೆಯಾಗಿ ಬಂದೆ ನಾನೀಗ.
ಅದೆಲ್ಲ ಬೇಡ ಬಿಡು, ಉದಾಹರಣೆ ಕೊಟ್ಟದ್ದು.
ಹೌದಾ?
ಏನೇ ಆಗಲಿ ನನ್ನ ಪ್ರಾಣವನ್ನ ಉಳಿಸಿದ್ಯಲ್ಲ, ಧನ್ಯಳಾದೆ.
ಹೌದಾ?
ನಾನೇನ್ ಬರ್ತೇನೆ.
ಕೇಳ್ತೀಯಾ? ನನ್ನ ಮಾತು ಕೇಳ್ತೀಯಾ ನೀನು? ಹೌದೌದು.
ಮದನಾಂಗಿ ಬಾಲೆ ನೀ ನನ್ನ ಜೀವದ ರತಿ, ಮದನಾಂಗಿ ಬಾಲೆ ನೀ ಎನ್ನ ಜೀವದ ಸರಸಿ, ವಧುವಾಗಿ ಬಾರೆ ಬಾಳೆಲ್ಲ ಪ್ರೇಮ ಸರಸಿ, ವಧುವಾಗಿ ಬಾರೆ ಬಾಳೆಲ್ಲ ಪ್ರೇಮ ಸರಸಿ, ವಧುವಾಗಿ ಬಾರೆ ಬಾಳೆಲ್ಲ ಪ್ರೇಮ ಸರಸಿ. ನಿನಗೆಂದೇ ಬಾನ ತಾರೆಯನ್ನೇ ಕೈಗೆ ಕೊಡುವೆ, ನಿನಗೆಂದೇ ಬಾನ ತಾರೆಯನ್ನೇ ಕೈಗೆ ಕೊಡುವೆ, ನಿನ ಪಾದ ಇಳೆಗೆ ಸೋಕದಂತೆ ಸೇವೆಗೈಯುವೆ, ನಿನ ಪಾದ ಇಳೆಗೆ ಸೋಕದಂತೆ ಸೇವೆಗೈಯುವೆ, ಪಾದ ಸೇವೆಗೈಯುವೆ, ಪಾದ ಸೇವೆಗೈಯುವೆ. ದಿನವೆಲ್ಲ ನಿನ್ನ ಧ್ಯಾನ, ಎನಗಿಲ್ಲ ನೀರು ಅನ್ನ. ದಿನವೆಲ್ಲ ನಿನ್ನ ಧ್ಯಾನ, ಎನಗಿಲ್ಲ ನೀರು ಅನ್ನ. ಮನವಿಟ್ಟು ಪ್ರೀತಿದೆನ್ನ ಅಂಬುಜಾಂಬಗಿ, ಮನವಿಟ್ಟು ಪ್ರೀತಿದೆನ್ನ ಅಂಬುಜಾಂಬಗಿ, ಮನವಿಟ್ಟು ಪ್ರೀತಿದೆನ್ನ ಅಂಬುಜಾಂಬಗಿ. ಮುನಿಸಿಲ್ಲ ನಿನ್ನ ಮೇಲೌದಯ್ಯ ಮನಸ್ಸು, ಮುನಿಸಿಲ್ಲ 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 ನಿನ್ನ ಮೇಲೆ ಉದಯ್ಯ ಮನಸ್ಸು. ದಿನವೆಲ್ಲ ನಿನ್ನ ಧ್ಯಾನ ನೂರೊಂದು ಕನಸು, ದಿನವೆಲ್ಲ ನಿನ್ನ ಧ್ಯಾನ ನೂರೊಂದು ಕನಸು, ದಿನವೆಲ್ಲ ನಿನ್ನ ಧ್ಯಾನ ನೂರೊಂದು ಕನಸು. ದಿಂತ ದಿನ ತೈತ ದಿನ ದಿಂತ ದಿನ. ಗುಣವಂತ ಎಂದು ಬಲ್ಲೆ ನಮ್ಮ ಜೋಡಿ ಸುಂದರ, ಗುಣವಂತ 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 ಎಂದು ಬಲ್ಲೆ ಎಮ್ಮ ಜೋಡಿ ಸುಂದರ. ನನಗೆಂದೇ ಹುಟ್ಟಿ ಬಂದ ಚಲುವ ಬಾನ ಚಂದಿರ, ನನಗೆಂದೇ ಹುಟ್ಟಿ ಬಂದ ಚಲುವ ಬಾನ ಚಂದಿರ, ಚಲುವ ಬಾನ ಚಂದಿರ, ಚಲುವ ಬಾನ ಚಂದಿರ. ನನ್ನ ಜೀವ ವೀಣೆ ನುಡಿಸೋ, ನನ್ನ ಜೀವ ವೀಣೆ ನುಡಿಸೋ, ನನ್ನ ಜೀವ ವೀಣೆ ನುಡಿಸೋ. ನನ್ನ ಬಾಳ ನೌಕೆ ನಡೆಸೋ, ನನ್ನ ಬಾಳ ನೌಕೆ ನಡೆಸು, ನನ್ನ ಬಾಳ ನೌಕೆ ನಡೆಸು, ನಿನ್ನ ಪ್ರೇಮ ದೊಲವಿನ ರಸಿಯಾದೆ ಚಲುವಯ್ಯ, ನಿನ್ನ ಪ್ರೇಮ ದೊಲವಿನ ರಸಿಯಾದೆ ಚಲುವಯ್ಯ, ನಿನ್ನ ಪ್ರೇಮ ದೊಲವಿನ ರಸಿಯಾದೆ ಚಲುವಯ್ಯ. ಮದರಂಗಿ ಬಾಲೆ ನೀ ನನ್ನ ಜೀವದರಸಿ, ವಧುವಾಗಿ ಬಾರೆ ಬಾಳೆಲ್ಲ ಪ್ರೇಮ ಸರಸಿ.